ಹಾಗೆ ಒಂಬತ್ತು ಏಳು ಇಪ್ ಎರಡು ಸಾವಿರದ ಇಪ್ಪತ್ತೈದರಂದು ನೋಡಲ್ ಏಜೆನ್ಸಿ ಸಭೆಯನ್ನು ಮಾಡಿದ್ವಿ. ಅಲ್ಲಿ ಯಾವ್ಯಾವ ಇಲಾಖೆಗಳಿಗೆ, ಮೂವತ್ತ್ನಾಲ್ಕು ಇಲಾಖೆಗಳಿಗೆ S C P T S P ಯೋಜನೆಗಳಿಗೆ ಹಣನ ನಿಗದಿಪಡಿಸಿ ಅಲ್ಲಿ ಚರ್ಚೆ ಮಾಡೋದು. ಹೋದ ಸಾರಿ ಕೊಟ್ಟಂಥ ಹಣನ ಏನು ಖರ್ಚು ಮಾಡಿದರೆ, ಎಷ್ಟು ಮಾಡಿದರೆ ಅಂತೇಳಿ ಆ, ಮಾಡ್ತಕ್ಕಂಥ ಕೆಲಸನ ನೋಡಲ್ ಏಜೆನ್ಸಿ ಮೀಟಿಂಗ್ನಲ್ಲಿ ಒಂಬತ್ತು ಏಳು ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಸುಮಾರು ಎಂಟರಿಂದ ಒಂಬತ್ತು ಗಂಟೆ ತನಕ, ಹನ್ನೊಂದು ಗಂಟೆಯಿಂದ ಸಂಜೆ ಎಂಟು ಗಂಟೆ ತನಕ ರಿವ್ಯೂ ಮಾಡಿದ್ವಿ. ಅದರಲ್ಲಿ ಕಳೆದ ಸಾರಿ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನಲ್ಲಿ ಒಟ್ಟು ಮೂವತ್ತೊಂಬತ್ತು ಸಾವಿರದ ಒಂಬೈನೂರ ಐವತ್ತೇಳು ಪಾಯಿಂಟ್ ಏಳು ಏಳು ಕೋಟಿ ಹಣನ S C P T S P ನಿಗದಿ ಮಾಡಿದ್ದಾರೆ. ಇದರಲ್ಲಿ ಮೂವತ್ತೆಂಟು ಸಾವಿರದ ಎ- ಎಪ್ಪತ್ತೊಂದು ಸಾವಿರದ ಏಳ್ನೂರ ಐವತ್ತು ಕೋಟಿ ವೆಚ್ಚ ಮಾಡಿದ್ದಾರೆ. ನೈಂಟಿ ಸೆವೆನ್ ಪರ್ಸೆಂಟ್ ಖರ್ಚು ಮಾಡಿದ್ರು. ಇನ್ನು ಮೂರು ಪರ್ಸೆಂಟ್, ಹಂಡ್ರೆಡ್ ಪರ್ಸೆಂಟ್ ಖರ್ಚು ಯಾಕಾಗಲಿಲ್ಲ ಅಂದರೆ, ಕೆಲವು ಸೆಂಟ್ರಲಿ ಸ್ಪಾನ್ಸರ್ಡ್ ಸ್ಕೀಮ್ಸ್ ಇದ್ದಾವೆ S C P T S P ಯೋಜನೆಗಳು. ಅವರು ಸುಮಾರು ಎಂಟು ನೂರು ಕೋಟಿ, ಎಂಟುನೂರ ಎಂಬತ್ತ್ಮೂರು ಕೋಟಿ ಕೇಂದ್ರ ಸರ್ಕಾರ ಕೊಡ್ ಕೊಡಲೇಬೇಕು. ಅವ್ರು ಕೊಡಬೇಕಾಯ್ತು. ಅವ್ರು ಕೊಡದೇ ಇರೋದ್ರಿಂದ ನೈಂಟಿ ಸೆವೆನ್ ಪರ್ಸೆಂಟು ನಾವು ಹೋದ ಸಾರಿ ಖರ್ಚು ಮಾಡಿದ್ವಿ. ಈ ಹಣನ ಪರ್ಸುಯೇಟ್ ಮಾಡಿದ್ದಾರೆ ನಿಮಗೆ ಸಂಬಂಧಪಟ್ಟಂಥ ಆರೇಳು ಇಲಾಖೆಗಳು, ರೂರಲ್ ಡೆವಲಪ್ಮೆಂಟು, ಅಗ್ರಿಕಲ್ಚರ್, ಹೌಸಿಂಗ್, ಈ ರೀತಿಯಲ್ಲಿ ಆ, ಹೋಗಿ ಅವರಿಗೆ ಪರ್ಸುಯೇಟ್ ಮಾಡಿದ್ದಾರೆ. ಅವರು ಇನ್ನೂ ಕೊಟ್ಟಿಲ್ಲ. ಅದನ್ನು ಕೊಡಬೇಕು, ಮ್ಯಾಂಡೇಟ್ರಿ ಅದು ಕೇಂದ್ರ ಸರ್ಕಾರ. It's a committed scheme, ಕೊಡಲೇಬೇಕು. ಈ ಸಾರಿ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನಲ್ಲಿ ಒಟ್ಟು ನಲವತ್ತೆರಡು ಸಾವಿರದ ಹದಿನೇಳು ಪಾಯಿಂಟ್ ಐದು ಒಂದು ಕೋಟಿ, ನಲವತ್ತೆರಡು ಸಾವಿರದ ಹದಿನೇಳು point five one crores S C P T S ಪಿಗೆ ಹಣನ ಇಟ್ಟು ಮೂವತ್ತ್ನಾಲ್ಕು ಇಲಾಖೆಗಳಿಗೆ ಹಂಚಿದ್ವಿ. ತರ್ಟಿ ಫೋರ್ ಇಲಾಖೆಗಳಿಗೆ ಅಲ್ಲಿ ಏನೇನು ಕಾರ್ಯಕ್ರಮಗಳಿದ್ದಾವೆ, ಆ ಇದಕ್ಕಲ್ಲಿ ಅವಕ್ಕೆ ಹಂಚಿಕೆ ಮಾಡಿದ್ದೀವಿ. ಅದರಲ್ಲಿ ನಮಗೆ ಇದರಲ್ಲಿ ಸಮಾಜ ಕಲ್ಯಾಣ ಇಲಾಖೆಗೆ ಬರೋದು ಈ ನಲವತ್ತೆರಡು ಸಾವಿರದ ಹದಿನೇಳು ಪಾಯಿಂಟ್ ಐದು ಒಂದು ಕೋಟಿ ರೂಪಾಯಿನಲ್ಲಿ ಸೋಷಿಯಲ್ ವೆಲ್ಫೇರ್ಗೆ ಬರೋದು ಐದು ಸಾವಿರದ ನೂರ ನಾಲ್ಕು ಕೋಟಿ. ನಲವತ್ತೆರಡು ಸಾವಿರ ಕೋಟಿಗೂ ಸೋಷಿಯಲ್ ವೆಲ್ಫೇರ್ಗೆ ಬರಲ್ಲ. S C P T S P ಅನ್ನೋ ಮೂವತ್ತ್ನಾಲ್ಕು ಇಲಾಖೆಗಳಲ್ಲಿ ಇರ್ತಕ್ಕಂಥ S C P T S P ಯೋಜನೆಗಳಿಗೆ ಅವ್ರದ್ದೇ ಆದಂಥ ಕಾರ್ಯಕ್ರಮ, ನೀರಾವರಿ ಇರ್ಬೋದು, ಅನಿಮಲ್ ಸೆರಿಕಲ್ಚರ್ ಇರ್ಬೋದು, ಅಗ್ರಿಕಲ್ಚರ್ ಇರ್ಬೋದು, ಆ ರೀತಿಯಲ್ಲಿ ಖರ್ಚು ಮಾಡ್ತಾರೆ. ಅದರಲ್ಲಿ ಐದು ಸಾವಿರದ ನೂರ ನಾಲ್ಕು ಕೋಟಿ ಸೋಷಿಯಲ್ ವೆಲ್ಫೇರ್ ಕೊಟ್ಟಿದ್ದಾರೆ. ಒಂದು ಸಾವಿರದ ಒಂಬೈನೂರ ಇಪ್ಪತ್ತ್ಮೂರು ಕೋಟಿ ಎಸ್ ಟಿ ಟ್ರೈಬಲ್ ವೆಲ್ಫೇರ್ ಕೊಟ್ಟಿದ್ದಾರೆ. ಸೊ ಇದನ್ನು ಕಳೆದ ಸಾರಿ ಏನೇನು ಮಾಡಿದ್ದಾರೆ ಅಂತ ಹೇಳಿ ರಿವ್ಯೂ ಮಾಡಿ ಎಷ್ಟು ಖರ್ಚು ಮಾಡಿದ್ರು ಅಂತ ಹೇಳಿದ ಮೇಲೆ ಆ, ಇವತ್ತು ಸ್ಟೇಟ್ ಕೌನ್ಸಿಲ್ಲಿ ವ್ಯಾಪಕವಾಗಿ ಡಿಸ್ಕಷನ್ ಆಗಿ ಈ ಒಂದು ಕ್ರಿಯಾ ಯೋಜನೆಗೆ ಈ ಚೀಫ್ ಮಿನಿಸ್ಟ್ರು ಅಧ್ಯಕ್ಷರು, ಸೋಷಿಯಲ್ ವೆಲ್ಫೇರ್ ಮಿನಿಸ್ಟ್ರು ಉಪಾಧ್ಯಕ್ಷರು, ಉಳಿದಂಥ ನಮ್ಮ ಎಸ್ ಸಿ ಎಸ್ ಟಿ ಸಮುದಾಯದ ಆ, ಮಂತ್ರಿಗಳು, ಎಮ್ ಎಲ್ ಎಗಳು, ಎಂ ಪಿ ಇಲ್ಲಿ ಸದಸ್ಯರಾಗಿದ್ದಾರೆ, ಡೆಪ್ಯೂಟಿ ಚೀಫ್ ಮಿನಿಸ್ಟ್ರು ಇದ್ದಾರೆ. ಎಲ್ಲರೂ ಸೇರಿ ಈ ಕ್ರಿಯಾ ಯೋಜನೆಗೆ ಇವತ್ತು ಅಪ್ರೂವಲ್ ಕೊಟ್ಟಿದ್ದೀವಿ. ಗ್ಯಾರಂಟಿಗೆ ಏಕಾಏಕಿ ಬಳಸಿಕೆ ಸ್ಕೀಮ್ನ ಯೋಜನೆ ಕೆಳಗಡೆನೆ, ಆ ಕಾಯ್ದೆ ಕೆಳಗಡೆನೆ ಸೆವೆನ್ ಸಿ ಇದೆಯಲ್ಲ, ಒಂದು ಸರ್ಕಾರದ ಯೋಜನೆ ಮಾಡುವಾಗ ಅಲ್ಲಿ ಇರುವ ಎಸ್ ಸಿ ಎಸ್ ಟಿ ಜನರಿಗೆ ಈ S C P T S P ಹಣನ ಬಳಕೆ ಮಾಡೋಕ್ಕೆ ಆ ಆ್ಯಕ್ಟನ್ನು ಇಟ್ಟಿರೋದು. ಕಾಯ್ದೆ ಇದೆಯಲ್ಲ, ಆ ಕಾಯ್ದೆ ವ್ಯಾಪ್ತಿಯಲ್ಲಿ ಬರೋ ಸೆವೆನ್ ಸಿನಲ್ಲಿ ಅಲ್ಲಿ ಮಾಡ್ತಾರೆ. ಯಾಕೆಂದರೆ S C P T S P ಹಣನ ಎಷ್ಟು ಜನಸಂಖ್ಯೆ ಇದ್ರೆ ಅಷ್ಟು ಯೋಜನಾ ಗಾತ್ರದಿಂದ ಸೆಪರೇಟ್ ತೆಗೆದಿಟ್ಟಿದೆ. ಅದೇ ನಲವತ್ತೆರಡು ಸಾವಿರದ ಇದೆ.
ಸರ್, ಆ ಯೋಜನೆ
ಆನ್ಲೈನು ಅಲ್ಲಿಂದ ಡಾಟಾ ಇದೆ, ಗಳು ಸೆನ್ಸಸ್ ಇದೆ, ಆಧಾರ್ ಇದೆ, ವೋಟರ್ ಲಿಸ್ಟ್ ಇದ್ದಾವೆ, ಎಲ್ಲ ಎಲ್ಲ ಇ ಗವರ್ನೆನ್ಸ್ ಇದೆ, ಎಲ್ಲ ಸಿಕ್ಕೇ ಸಿಗುತ್ತಲ್ಲ.
ಆ ಅಂಕಿಅಂಶ ಇದೆಯಾ ಸರ್?
ಎಲ್ಲ ಎಲ್ಲ ಸುಳ್ಳು ಹೇಳೋಕ್ಕಾಗಲ್ಲ, ಸುಮ್ಮನೆ ಇದು ಮಾಡೋಕ್ಕಾಗಲ್ಲ. ನಾವು ಐಸಾಕಿಂದ ಇವ್ಯಾಲ್ಯೂಯೇಷನ್ ಮಾಡ್ತೀವಿ, ಡಿಪಾರ್ಟ್ಮೆಂಟ್ ಇವ್ಯಾಲ್ಯೂಯೇಷನ್ ಮಾಡ್ತಾರೆ ನೋಡಿ. ಇವ್ಯಾಲ್ಯೂಯೇಷನ್ ಆದಮೇಲೆ ರೂರಲಲ್ಲಿ ಈ ಯೋಜನೆ ಬಳಸಿ ಸಿಕ್ಸ್ ಪರ್ಸೆಂಟ್ ಪಾವರ್ಟಿಯಿಂದ ಮೇಲೆ ಬಂದಿದ್ದಾರೆ, ಅರ್ಬನ್ನಲ್ಲಿ ಮೂರು ಪರ್ಸೆಂಟ್ ಮೇಲೆ ಬಂದಿದೆ. ಈ ಥರ ಅಭಿವೃದ್ಧಿಗಳ ಇವ್ಯಾಲ್ಯೂಯೇಷನ್ ಮಾಡ್ತಿದ್ವಿ ಐಸಾಕಿಂದ ಬೇರೆ ಬೇರೆ ಸಂಸ್ಥೆಗಳಿಂದ.
ನಯಾದಲ್ಲಿ.